ಎಲ್ಲರೂ ನನಗೆ ಬುದ್ಧಿ ಹೇಳಿ ಕೊಟ್ಟಾರ ಅಂತ ಕಾಣಿಸ್ತದ. ನಾನು ದೊಡ್ಡವ ಅಣ್ಣಿದ್ದೀನಿ, ಅಣ್ಣ ತಮ್ಮಗ್ ಜೋಳ ಕೊಟ್ಟ ಹೊಟ್ಟೆ ತುಂಬಿಸ್ಬೇಕು ಅಂತ ಹೇಳ್ತಾರ. ಹೇಳೋರ್ಗೇನು ಅವ್ರಿಗೇನ್ ರೊಕ್ಕ ಕೊಡ್ಬೇಕಾಗಿದೆ ಏನು? ಎಲ್ಲರೂ ಹೊಟ್ಟೆ ತುಂಬಿಸ್ಕೊತ ಹೋಗ್ತಿದ್ರೆ ನನ್ನ ಹೊಟ್ಟೆ ಮೇಲೆ ತಣ್ಣೀರ್ ಬಟ್ಟೆ ಹಾಕೊಳ್ಳ. ಏ ಶಿವನಗೌಡ, ಶಿವನಗೌಡ ಬಾರ ಹೊರಗ, ಏನ್ ಮಾಡ್ಲಿಕತ್ತಿ, ಹೊರಗ ಬಾ.
ಏನಾತಣ್ಣ, ಯಾಕೆ ಹಿಂಗ್ಯಾಕ್ ಕುದ್ರಾಕತ್ತಿ?
ಹಾ ಒದರ್ತೀನಿ, ತಲಿ ಕೆಟ್ಟೈತ್ ನನ್ ತಲಿ. ನೀವಿಬ್ರು ಗಂಡ ಹೆಂಡ್ರು ಸೇರಿ ಸಾವುಕಾರ ಮನೆಗೆ ಹೋಗಿ ಹಚ್ಚಿಟ್ ಬಂದ್ರಲ್ಲ ಬ್ಯಾಗಿ, ಇದು ಬರೋಬ್ಬರೇನು?
ಏ ಅಣ್ಣ, ಒಳಗ್ ಬಾ, ಅಂಗಳದಾಗ ನಿಂತ ಹಂಗ್ಯಾಕ್ ಕುದಿರ್ತಿ?
ಒಳಗ್ ಬೇರೆ ಕರಿತಿ? ನಾ ಒಳಗ್ ಬಂದ್ಮೇಲೆ ನೀನ್ ಹಂಗ ಹಿತ್ಲ ಬಾಗ್ಲಿಂದ ಓಡಿ ಸಾವುಕಾರ ಮನೆಗೆ ಹೋಗಿ ನಮ್ಮ ಅಣ್ಣ ಚಂದ್ರಣ್ಣ ಹೊಡಿಲಿಕ್ ಬಂದನ ಅಂತೇಳಿ ಚಾಡಿ ಹೇಳು. ನೀನ್ ಹೆಂಗೋ ಚಾಡಿ ಹೇಳಿದ್ರಾಗ ದೊಡ್ಡ ಶಾಣೆ ಐತಿ ನೋಡು.
ಅಣ್ಣ, ಸೌಕಾರ ಮನೆಗೆ ಹೋಗಿದ್ ಕರೆ, ಇಂಥ ಬರಗಾಲದಾಗ ಹೆಂಡತಿ ಮಕ್ಳು ಬದುಕ್ತೇವಂತ ಒಂದ್ ಚೀಲ ಜೋಳ ಕೇಳಕ್ ಹೋಗಿದ್ದೆ, ಅದೇನ್ ದೊಡ್ಡ ತಪ್ಪಾತ?
ನಿನಗ್ ಜೋಳ ಬೇಕಂದ್ರೆ ನನ್ ಕೇಳ್ಬೇಕಿತ್ತು, ಕೊಡ್ತಿದ್ನೋ ಬಿಡ್ತಿದ್ನೋ? ಸಾವುಕಾರ ಮನೆಗೆ ಹೋಗಿ ಯಾಕೆ ಡಂಗೂರ ಹೊಡ್ಬೇಕಿತ್ತು?
ನಮಗ್ ಜೋಳ ತಿನ್ನಾಕಿಲ್ಲ ಅಂತ ಹೋಗಿದ್ವಿ, ಇದ್ರಾಗ ಡಂಗ್ರ ಹೊಡೆಯೋದೇನೈತಿ? ನಮ್ ಹೊಟ್ಟಿ ತ್ರಾಸ್ನ ಊರ್ ಹಿರಿಯರ್ ಮುಂದೆ ಇಟ್ವಿ.
ಇದನ್ನೆಲ್ಲ ನನ್ ಮುಂದೆ ಹೇಳ್ಬೇಡ ನೀನು. ಈಗೀಗ ಗಂಡ ಹೆಂಡತಿ ಸೇರಿ ಬಹಳ ನಕಲ ಮಾಡ್ಲಿಕತ್ತೀರಿ. ಸಾವುಕಾರ ಹತ್ರ ಹೋಗಿ ತಿನ್ಲಿಕ್ ಜೋಳ ಇಲ್ಲ, ನಮ್ಮ ಅಣ್ಣನ್ ಕಡದವು ಕೊಡಿಸ್ರಿ ಅಂತ ಹೇಳ್ತೀರಿ. ಈ ಅಡಬಂದ್ರಿ ಕೆಲಸ ಯಾಕೆ ಮಾಡಿರಿ? ನನ್ನೇನ್ ತೇಳ್ಸ್ಬೇಕಂತೀರೋ ಮುಳುಗಿಸ್ಬೇಕಂತೀರೋ?
ಅಣ್ಣ, ಯಾಕೆ ತಪ್ಪು ತಿಳ್ಕಂತಿದಿ? ನಾವು ನಿನ್ನ ಹತ್ರ ಬಂದ್ವಿ, ಆದ್ರೆ ನೀ ನಮ್ನ ಮಾತಾಡ್ಸೋದಿರ್ಲಿ, ಹೊಳ್ಳಿ ಸದಾ ನೋಡ್ಲಿಲ್ಲ. ಹಿಂಗಾಗಿ ಸೌಕಾರ ಹತ್ರ ಹೋಗ್ಬೇಕಾತಪ್ಪ.
ಹಾ, ನೀ ಹೋದಿ ಅವ್ರು ಹೂ ಅಂದ್ರು. ವಾಡದ ಆಳ್ ಮಕ್ಳೆಲ್ಲ ಹೆಂಗ್ ಮಾತಾಡ್ಕೋತಾರ ಗೊತ್ತದ ನಿನ್ಗ? ಈ ಬರಗಾಲದಾಗ ಚಂದ್ರೇಗೌಡನ ಕಡೆ ಈ ಪರಿ ಜೋಳ ಹೆಂಗ್ ಬಂದವು ಅಂತ ಮಾತಾಡ್ಕೊಳಿಕತ್ತಾರ.
ಏ ಹೇಳಿ ಕೇಳಿ ಕೇರಿ ಹೊಲ ನಿಂದು, ಆ ಅದು ಕೊಡೋ ಕಾಳು ಇದೊಂದ ಬರಗಾಲ ಅಲ್ಲ, ಇನ್ನೊಂದ್ ಬರಗಾಲು ದಾಟಿಸ್ತೈತಿ. ಆದ್ರ ನಂದು ನೋಡು, ಒಣ ಭೂಮಿ, ಆ ಗೇಣುದ್ದ ಬಿರುಕ್ ಬಿಟ್ಟೈತಿ. ಅದ್ರಾಗ ಕಾಳಿನ ಮಾರಿ ಕಂಡನೇ ಇಲ್ಲ ಅಂತ ನನಗ ಅನುಮಾನ ಆಗೈತಿ.
ನಿಂದ ನಿನ್ ಪಂಟ ಹೊಡಿಬೇಡ ನೀನು. ಮಂದಿಗೆ ಸಂಶಯ ಬರೋ ಹಾಗೆ ಮಾಡಿ ವಾಡದ ಕೆಲ್ಸದಿಂದ ಬಿಡಿಸೋ ಆಟ ಮಾಡಿ. ಜೋಳ ಕೆರೆ ಹೊಲಿದ್ದಂತ ಯಾರು ಹೇಳ್ತಾರ? ಸಾವುಕಾರ ಮನೆಯಿಂದ ಕದ್ದು ಮನೆ ತುಂಬಿಸ್ಕೊಳೋಣ ಅಂತ ಹೇಳಿಕತ್ತಾರ. ನೀ ಸುಮ್ಮನ್ ಬಾಯಿ ಮುಚ್ಕೊಂಡು ಕೂರ್ತೀಯ ಇಲ್ಲ ಕಾಲ್ ಮುರಿದು ಕೈ ಕೊಡ್ಲಾ?
ಏ ಅಣ್ಣ, ಕೆರಿ ಹೊಲ ಹೊಡ್ಕೊಂಡನಂತ ನಿನ್ ಕಣ್ಣು ನೆತ್ತಿ ಮೇಲೆ ಬಂದವನ? ಅಪ್ಪನು ತನ್ನ ಸ್ವಂತ ಬುದ್ಧಿಯಿಂದ ನಿನ್ ಕೆರಿ ಹೊಲ ಕೊಟ್ಟಿಲ್ಲ, ಅವನ ಹೆಣದ ಹೆಬ್ಬಟ್ಟಿನಿಂದ ನಾ ಸಹಿ ಒತ್ತಿಸ್ಕೊಂಡೆ. ಅದನ್ನ ಸೌಕಾರ ಹೇಳಿ ನೀ ಕಸ್ಕಂಡಿ. ಆದ್ರ ಊರಾನ್ ಜನ ಎಲ್ಲಾರು ಸುಮ್ನದಾರಂತ ನಾ ಸುಮ್ನಿರ್ತಾನಂತ ಮಾಡೇನ? ನಾ ಸುಮ್ನಿರೋದಿಲ್ಲ ತಿಳ್ಕ.
ಸುಮ್ಮನಿರೋದಿಲ್ಲ ಏನ್ ಮಾಡ್ತಿ? ಹೆಂಗು ನಾನ್ ಕಳ್ಳ ಅಂತ ಸುದ್ದಿ ಮಾಡಿ. ಹೌದು, ನಾ ಕಳ್ಳ, ಕೆರೆ ಹೊಲನ ಕಳ್ತನ ಮಾಡೀನಿ. ಏನ್ ಮಾಡೋಯ್ತೀನಿ
ಹೌದಾ? ನಾನು ಸೌಕಾರ ಹತ್ರ ಹೋಗ್ತೇನೆ, ನಮ್ಮ ಅಪ್ಪ ನಂಬ್ತಿರೋ ನಮ್ಮ ಅಪ್ಪನ ಹೆಣ ನಂಬ್ತಿರೋ ಅಂತ ಕೇಳ್ತೇನೆ ನಾನು. ಅವಾಗ ಅವರು ಸತ್ತೋರ್ ನಂಬ್ತೇವೆ ಅಂತಂದ್ರ ನಾನು ಸತ್ ತೋರಿಸ್ತೇನೆ, ಅವಾಗ ಗೊತ್ತಾಗತ್ ನಿನಗೆ.
ಅಂದ್ರೆ ಏನೋ ಮಾಡೋಯ್ತೀನಿ? ನನ್ ಮನೆ ಒಳಗೆ ಹೊಕ್ಕು ಜೋಳ ಚೀಲ ಹೊತ್ಕೊಂಡ್ ಬರ್ತೀಯ ಅಂತಿ. ಕಾಲಿಡು ಕಾಲಿಡು ನೋಡ್ತೀನಿ, ಕಡಿತೀನಿ ಕಾಲ.
ಏನ್ ಮಾಡ್ತಿದಿ ನೀನು? ಏನ್ ಮಾಡ್ತಿದಿ? ಬಳ ಮಾತಾಡಕತ್ತಿಲ್ಲ ಅಂದ್ರೆ ಏನ್ ಹೇಳಿ ಹೇಳತ್ತ? ನಿನ್ ಮನ್ಯಾಗಿರೋ ಜೋಳ ಕೆರಿ ಹೊಲದ್ದು, ಆ ಹೊಲ್ದಾಗ ನಿನಗೆ ಎಷ್ಟು ಹಕ್ಕೈತಿ ಅಷ್ಟು ಹಾಕ ನನಗೂ ಐತಿ.
ಇಕ್ಕೋ ಕಾಲ್ ನೋಡ್ತೀನಿ.
ನಿಲ್ಲಿಸ್ರೋ ನಿಲ್ಲಿಸ್ರೋ.
ಏಯ್ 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 ಚಂದ್ರಗೌಡ, ಶಿವನಗೌಡ, ಬಿಡ ಬಿಡ, ಏಯ್ ಬಿಡ ಬಿಡ, ಏಯ್ ದೊಡ್ಡ ಶಾಣೆ ಐತಿ ಬಿಡು. ಹೋಗಿ ಕುಡ್ಗೋಲೋಗಿ, ಕುಡ್ಗೋಲಿಗೆ ಏನ ಕುಡ್ಗೋಲೋಗಿ ಕುಡ್ಗಾಲ ಹಿಡಿತಾನೆ ಕುಡ್ಗೋಲು. ನಾ ಕೊಡ್ಲಿ ತಗೊಂಡು ಕುತ್ತಿಗೆನ ಕಡಿತಾನೆ. ಏಯ್ ದೊಡ್ಡ ಶಾಣೆ ಐತಿ ಬಿಡ್ ನೀನು. ಒಂದ್ ಮುಕ್ ಜೋಳಕ್ಕ ಅಣ್ಣ ತಮ್ಮ ಜೀವ ತೆಗಿಲಿಕತ್ತೀರಲ್ಲ. ಸುಳ್ ಸುಳ್ಳ ಸಾವುಕಾರ ಹತ್ರ ಹೋಗಿ ಚಾಡಿ ಹೇಳು ದೈವ. ಆ ನೀನು ದೊಡ್ಡ ಶಾಣೆ ಐತಿ ಬಿಡು. ಈ ವಿಷಯ ಅಪ್ಪಗೆ ಏನಾದ್ರು ಗೊತ್ತಾದ್ರ ನಿಮ್ಮಿಬ್ಬರ ಗತಿ ಏನಾಗ್ತದೆ ಗೊತ್ತದ ಏನ?
ನಮಸ್ಕಾರ. ಕೊಡ್ರಿ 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 ಎಲ್ಲ ಕೊಡ್ರಿ ಕೊಡ್ರಿ. ಎಲ್ಲರೂ ಬಂದಿರಿ. ಪಂಚಾಯತಿ ಶುರು ಆಗಲಿ.
ಹಾಂ ಮಾಡೋಣ.
ಆತ್ರಿ.
ನೋಡ್ರಪ್ಪ, ನಮ್ಮೂರೊಳಗ ಇಂಥ ಘಟನೆ ನಡಿಬಾರ್ದಿತ್ತು. ಎಂದೆಂದೂ ಇಂಥ ಘಟನೆ ಆಗಿಲ್ಲ ನಮ್ಮೂರಾಗ. ಅಲ್ಲ, ಬರಗಾಲದ ಮಾರಿಗೆ ನಮ್ಮೂರು ಹವಾರಿ ಹೋಗ್ಯದ. ಅಂಥದ್ರಾಗ ಈ ಅಣ್ಣ ತಮ್ಮ ಜ್ವಾಳದ ಸಲುವಾಗಿ ಜ್ವಾಳದ ಸಲುವಾಗಿ ಹೊಡೆದಾಡೋದು ಅಷ್ಟೇ ಅಲ್ಲ, ಒಬ್ರಿಗೊಬ್ರು ಜೀವ ತೆಗಿಲಿಕ್ಕೂ ಪ್ರಯತ್ನ ಮಾಡ್ಯಾರಂತ.
ಇಲ್ರಿ ಅಪ್ಪ, ಅಂತ ತಪ್ಪು ಮಾಡವ ನಾನಲ್ಲ. ಇವನ್ ಕೈಯಾಗ ಕುಡ್ಗೋಲಿತ್ರಿಪ್ಪ, ನನ್ನ ಕೈಯಾಗ ಏನಿರ್ಲಿಲ್ಲ. ಕೊಲ್ಲಕ್ ಬಂದವ ಇವನ.
ಶಿವನಗೌಡ, ವಿಚಾರ ಎಲ್ರಿಗೂ ಗೊತ್ತಿರೋದನ್ನ. ಮೊದಲು ಪಂಚರು ಅಂದ್ರೆ ಹಿರಿಯರು ಏನು ಹೇಳಲಿಕ್ಕತ್ತಾರೆ ಕೇಳು.
ಇವ ಅವನ್ ಕೊಲ್ಲೋದು, ಅವ ಇವನ್ ಕೊಲ್ಲೋದು, ಹ್ಮ್ ಇದು ಚಲೋ ಅಲ್ಲ. ಯಾಕಂದ್ರ ಈ ಬಂದಿರತಕ್ಕಂಥ ಬರಗಾಲಕ್ಕ ಜೀವ ತಂತಾನ ಹೊರಟು ಹೋಗ್ತಾ ಇದೆ. ಅಂತರೊಳಗ ಜೀವ ತೆಗೆಯೋರೊಳಗೆ ಏನ್ ಅರ್ಥದ?
ನಾನೊಂದು ಮಾತು ಹೇಳ್ತೀನಿ. ಅಣ್ತಮ್ಮಂದ್ರ ಜಗಳ ಜೀವ ತೆಗಿಯೋ ತನಕ ಹೋಗ್ಯದಂದ್ರ ನಮ್ಗೆ ಬಹಳ ನೋವಾಗ್ತದ. ಬರದ ಮಾತು ಬೇಡ, ಸಂಬಂಧದ ಮಾತು ದೊಡ್ಡದದ. ಚಂದ್ರೇಗೌಡ ನಮ್ಮ ಮನೆಗಿದ್ದವ, ಇಲ್ಲಿ ನಡೆ ನುಡಿ ಕಲ್ತವ. ಇಂಥವ ಕುಡುಗೋಲು ಹಿಡಿದು ತನ್ನ ತಮ್ಮನ ಮೇಲೆ ಹೋಗ್ಯಾನಂದ್ರ ಇದು ಹತ್ತು ಸಲ ವಿಚಾರ ಮಾಡ್ತಕ್ಕಂಥ ಮಾತದ.
ಸಾವ್ಕಾರ್ರೆ, ಹತ್ತು ಸರ ಹೇಳಿದ್ರು ಅಷ್ಟ, ಒಂದ್ ಸರ ಹೇಳಿದ್ರು ಅಷ್ಟ, ಶಿವನಗೌಡ ನನ್ನ ತಮ್ಮ ಅಂತ ಎಲ್ಲರಿಗೂ ಗೊತ್ತದ. ಹಂಗಂತ ಅವ ನಮ್ಮ ಮನಿ ಲೂಟಿ ಮಾಡ್ಲಿಕ್ ಬಂದ್ರ ನಾ ಏನ್ ಮಾಡ್ಬೇಕು ಹೇಳ್ರಿ? ಸುಮ್ಮನ್ ಕೂಡ್ಲೇನು?
ಅಲ್ಲ, ಕೆರಿ ಹೊಲ ಲೆಕ್ಕದಂತ ನನಗ್ ಬರ್ಬೇಕು, ಅದನ್ನ ಮೋಸ ಮಾಡಿ ಇವ ಹೊಡ್ಕಂಡ್ರಿ. ಅದಕ್ಕೆ ಸುಮ್ನಿದ್ದವ ನಾನು ಲೂಟಿ ಮಾಡಕ್ ಹೋಗ್ತಾನೇನು? ಬೇಕಂದ್ರ ಬೇಡ ತಿಂತಾನೆ, ಆದ್ರ ಅಂತ ಕೆಲಸ ಮಾಡವಲ್ಲ ನಾನು. ಇವ ಸುಮ್ನೆ ಹೇಳಾಕತ್ತಾನ್ರಿ. ಯಾಕ್ರಪ್ಪ?
ನೀವಿಬ್ರು ಹಿಂಗ್ ಜಗಳಾಡೋದು ನೋಡಿದ್ರ ನನಗ ಅನುಮಾನ ಬರ್ಲಿಕ್ಕೆ ಹತ್ತದ. ಬರ ಲೋಕಕ್ಕ ಬಂದದ. ಇಂಥದ್ರೊಳಗೆ ನೀವಿಬ್ರು ಅಣ್ಣ ತಮ್ಮಂದಿರು ಹೊಡೆದಾಡೋದು ಎಷ್ಟು ದೊಡ್ಡ ವಿಚಾರ ಆಗ್ತದ ಗೊತ್ತದೇನು? ಸಾವುಕಾರ, ಯಾಕೋ ಏನೋ ನಮ್ಮ ಊರಿನ ಗ್ರಹಗತಿನ ಬರೋಬ್ಬರಿ ಇಲ್ಲ. ಎಲ್ಲಿ ನೋಡ್ರಿ ಅಣ್ಣ ತಮ್ಮಂದಿರ ಜಗಳ ಆಗ್ಲಿಕತ್ಯಾವ. ಅದಕ್ಕ ದೇವ ಸಂತುಷ್ಟಿಗೆ ಊರ್ ಜನರೆಲ್ಲ ಸೇರಿ ಒಂದು ಪೂಜಾ ಮಾಡಿಸಿದ್ರ ಶಾಂತಿ ಲಭಿಸ್ತದೋ ಏನೋ ಅಂತ.
ಸಹೋದರರ ಕಲಹ ಊರೊಳಗೆ ಹೆಚ್ಚಾಗಿದೆ ಅಂತ ನಮಗೂ ಅನ್ಸ್ಲಿಕ್ಕೆ ಹತ್ತದ. ಅದಕ್ಕೆ ನೋಡ್ರಿ ಇವರಿಬ್ಬರನ್ನು ಕರೆದು ವಿಚಾರ ಮಾಡ್ಲಿಕ್ಕೆ ಹತ್ತಿದ್ದು.
ಸಾವ್ಕಾರ, ನಾನು ನಿಮ್ಮ ಮನಿ ಉಪ್ಪು ತಿಂದು ಬೆಳೆದೀನಿ ಖರೆ, ಹಾಗಂತ ತಪ್ಪು ತಿಳ್ಕೊಬೇಡ್ರಿ. ಏನಪ್ಪಾ ಅಂದ್ರ ಈ ಊರೊಳಗ ಜಗಳ ಮಾಡೋ ಅಣ್ಣ ತಮ್ಮ ನಾವಷ್ಟ ಇದೀವೇನು? ಅಷ್ಟಕ್ಕೂ ಜಗಳ ಮಾಡಬೇಡಿ ಅಂತ ಹೇಳಲಿಕ್ಕೆ ಇಲ್ಲಿ ಯಾರಿಗದ ಹಕ್ಕು?